ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇನ್ನೇನು ಆಷಾಢ ಮಾಸ ಮುಗೀತಂದ್ರೆ ಶ್ರಾವಣ ಮಾಸ ಸ್ಟಾರ್ಟ್ ಆಗ್ತದೆ. ಶ್ರಾವಣ ಮಾಸ ಅಂದ್ರೆ ಏನದ, ಹಬ್ಬಗಳ ಸಾಲ ಇರ್ತಾವೆ. ಪ್ರತಿಯೊಂದು ದಿನಾನು ಹೆಚ್ಚು ಕಡಿಮೆ ಹಬ್ಬ ಇದ್ದ ಇರ್ತಾವೆ. ಮತ್ತು ಅದ್ರೊಳಗೆ ಹೊಸದಾಗಿ ಮದುವೆ ಆದವ್ರದ್ದು ಮಂಗಳಗೌರಿ ಅಂತ ಇರ್ತದೆ, ದಿವಸಿ ಪೂಜೆ, ಅಮಾವಾಸ್ಯೆಯಿಂದ ಏನದ ಹಬ್ಬನ ಸ್ಟಾರ್ಟ್ ಆಗ್ತಾವೆ ಎಲ್ಲಾರ ಮನೆಯೊಳಗೂ. ಮತ್ತು ಗೌರಿ ಕೂಡ್ಸೋದಿರ್ತದೆ, ನಾಗಪ್ಪ, ನಾಗರ ಚೌತಿ, ಪಂಚಮಿ, ಹಿಂಗೆಲ್ಲ ಹಬ್ಬ ಇರ್ತಾವೆ. ಈ ಹಬ್ಬದೊಳಗೆ ನಮಗೇನದ ಬೇಕಾದಷ್ಟು ಕೆಲಸ ಮನೆಯೊಳಗೆ ಇದ್ದೇ ಇರ್ತಾವೆ. ನಾವು ಹಬ್ಬದೊಳಗೆ ಇದನ್ನೆಲ್ಲ ಮಾಡ್ಕೋತೀವಿ ಅಂದ್ರೆ ಆಗಂಗಿಲ್ಲ. ಅದಕ್ಕೆ ಈಗೇನದ ಆಷಾಢದೊಳಗನ ಹಬ್ಬ ಬರದ್ರೊಳಗನ ಇವನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಹಬ್ಬದೊಳಗೆ ಅಗದಿ ಸರಳ ಆಗ್ತದೆ ನಮಗೆ ಮಾಡ್ಲಿಕ್ಕೆಲ್ಲಾನು. ಇವು ಹಿಂಗೆ ಬತ್ತಿ ತೊಯ್ಸಿಟ್ಕೊಳ್ಳೋದು, ತಿಲಾಕ್ಷತಿ ಕಾಳು, ಮತ್ತೇನದ ಗೆಜ್ಜಿ ವಸ್ತ್ರ ಕೆಂಪು ಹಚ್ಚಿಟ್ಕೊಳ್ಳೋದು, ಇವನ್ನೆಲ್ಲ ಹಿಂಗೆ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಹಬ್ಬದೊಳಗೆ ನಮ್ಗೆ ಬೇರೆ ಕೆಲಸ ಇದ್ದೇ ಇರ್ತಾವ. ಇವನ್ನೆಲ್ಲ ಮಾಡ್ಕೋತ ಕೂಡ್ಲಿಕ್ಕೆ ಆಗಂಗಿಲ್ಲ. ಇವನ್ನೆಲ್ಲ ಸ್ಟಾಕ್ ಮಾಡಿ ಹಿಂಗೆ ಇಟ್ಕೊಂಡ್ಬಿಟ್ವಿ ಅಂದ್ರೆ ನಮಗೆ ಏರಿಸ್ಲಿಕ್ಕೆ ಈಜಿ ಆಗ್ತದೆ. ಪೂಜೆ ಪುನಸ್ಕಾರ ಎಲ್ಲದಕ್ಕೂ ಅಗದಿ ಸರಳ ಆಗ್ತದೆ. ಇದು ನೋಡ್ರಿ, ಇಲ್ಲೇ ಬತ್ತಿ ತೊಯ್ಸ್ಕೊಂಡು ನಾನು. ನೀವೇನದ ಒಣ ಬತ್ತಿನ ಹಿಂಗೆ ಜಾಸ್ತಿ ಮಾಡಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ನೀವು ಬೇಕಂದಾಗ ಸ್ವಲ್ಪ ಸ್ವಲ್ಪ ತೊಯ್ಸ್ಕೊಳಿಕ್ ಬರ್ತದೆ. ಯಾಕಂದ್ರೆ ಈಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ವಾಸನೆ ಆಗ್ತಿರ್ತಾವೆ ತೊಯ್ಸಿದ ಬತ್ತಿ, ಮತ್ತು ಜಲ್ದಿ ಹತ್ತಂಗಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ತೊಯ್ಸ್ಕೊಂಡು ಈ ಒಣ ಬತ್ತಿನ ಹಿಂಗೆ ಜಾಸ್ತಿ ಮಾಡಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ಬೇಕಂದ್ಕೊಳ್ಳಿ ನೀವೇನದ ಸ್ವಲ್ಪ ತೊಯ್ಸ್ಕೋಬಹುದು. ಮತ್ತು ಇದು ನೋಡ್ರಿ, ಗೆಜ್ಜಿ ವಸ್ತ್ರ ಕೆಂಪು ಹಚ್ಚಿಟ್ಕೊಂಡು, ಸ್ವಲ್ಪ ಕೆಂಪು ಹಚ್ಚಿಟ್ಕೊಂಡು ಒಂದು ಸ್ವಲ್ಪ ಏನದ ಬಿಳಿದು ಇಟ್ಕೋಬೇಕು. ಈಶ್ವರಗೆ ಬರ್ತದೆ ಶ್ರಾವಣ ಸೋಮವಾರ ಅಗದಿ ಶ್ರೇಷ್ಠವಾದದ್ದು, ಈಶ್ವರಗೆ ಬರ್ತದೆ. ಮತ್ತು ಹಳದಿ ಹಚ್ಚಿಟ್ಕೊಂಡ್ರೆ ನಾಗಪ್ಪ ಏರ್ಸ್ಕೋಬಹುದು. ಹಿಂಗೆ ಒಂದು ಸ್ವಲ್ಪ ಬಿಳೇದು ಹಿಂಗೆ ಕೆಂಪು ಹಚ್ಚಿಟ್ಕೊಂಡ್ರೆ ಇದು ಏನದ ಪೂಜೆ ಪುನಸ್ಕಾರಕ್ಕೆ ಜಲ್ದಿ ನಿಮ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಹಾಕಿಡ್ಲಿಕ್ಕೆ ಅನುಕೂಲ ಆಗ್ತದೆ. ಮತ್ತು ಇದು ತಿಲಾಕ್ಷತಿ ಕಾಳದ. ಈ ತಿಲಾಕ್ಷತಿ ಕಾಳು ಏನದ ಶ್ರಾವಣ ಸೋಮವಾರದೊಳಗೆ ಈಶ್ವರಗೆ ಭಾಳ ಪ್ರೀತಿ. ತಿಲಾಕ್ಷತಿ ಕಾಳು, ಬಿಲ್ಪತ್ರಿ, ಬಿಳಿ ಗೆಜ್ಜಿ ವಸ್ತ್ರ ಇವನ್ನೆಲ್ಲ ಏರ್ಸೋದ್ರಿಂದ ಪುಣ್ಯ ಪ್ರಾಪ್ತಿ ಆಗ್ತದೆ. ಹಿಂಗಾಗಿ ಇವನ್ ತಿಲಾಕ್ಷತಿ ಕಾಳು ಮಾಡಿಟ್ಕೊಂಡ್ರೆ ನಮಗೇನದ ಹಬ್ಬದೊಳಗೆ ಯಾವುದೇ ಗಡಿ ಬಿಡಿ ಆಗಂಗಿಲ್ಲ. ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಗದಿ ಈಜಿಯಾಗಿ ನಾವು ಎಲ್ಲ ಹಾಕಿಟ್ಕೋಬಹುದು. ಮುಂಜಾನೆದ್ದು ಬೇಕಾದಷ್ಟು ಹೆಣ್ಮಕ್ಳಿಗೆ ಕೆಲಸ ಇದ್ದೇ ಇರ್ತಾವ ಮನೆಯೊಳಗೆ. ಇದು ನೋಡ್ರಿ, ಈ ದೇವ್ರ ಮನಿದ ಇಷ್ಟ ಆತಂದ್ರೆ ಈಗ ನಾವು ಏನದ ಅಡಿಗೆ ಮನೆಯೊಳಗೆ ಏನೇನು ಮಾಡ್ಕೊಳ್ಳೋದು ಎಂಬುದನ್ನ ನೋಡ್ಕೊಂಬರೋಣ. ಇದು ನೋಡ್ರಿ, ಅಡಿಗೆ ಮನೆಗೆ ಬಂದ್ಮೇಲೆ ಇಲ್ಲೇನದ ಎಲ್ಲ ಪುಡಿಗಳನ್ನ ನಾನು ಮಾಡಿಟ್ಕೊಂಡಿನಿ. ಇವೇನದ ನೀವು ಮೊದ್ಲ ಹಿಂಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಅಂದ್ರೆ ಹಬ್ಬದೊಳಗೆ ಮಾಡ್ಕೊಳ್ಳೋದು ತ್ರಾಸ ಇರಂಗಿಲ್ಲ. ಮತ್ತು ಇದು ನಮ್ಗೆ ಹಿಂಗೆ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಂದ್ರೆ ನಮ್ಗೆ ಈಸಿಯಾಗಿ ಯೂಸ್ ಮಾಡ್ಲಿಕ್ಕೆ ಬರ್ತದೆ. ಅಡಿಗೆ ಆತು, ಟಿಫನ್ಗೆ ಆತು. ಇದು ನೋಡ್ರಿ, ನಾ ಏನೇನು ಮಾಡೀನಿ ಅಂತಂದ್ರೆ ಇಲ್ಲಿ ಇದು ಮೆಂತೆ ಹಿಟ್ಟದ, ಮತ್ತು ಇದೇನದ ಚಟ್ನಿ ಪುಡಿ ಅದ. ನೀವು ಚಟ್ನಿ ಪುಡಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿ ಇಟ್ಕೊಂಡು ಫ್ರಿಜ್ನೊಳಗೆ ಇಟ್ಕೊಂಡ್ರಿ ಅಂದ್ರೆ ಬೆಳಿಗ್ಗೆ ಮಕ್ಕಳಿಗೆ ಟಿಫನ್ಗೆ ಚಟ್ನಿ ಪುಡಿ, ಮೊಸರು, ಒಗ್ಗರಣೆ ಹಾಕಿಬಿಟ್ರೆ ನಿಮ್ಗೆ ಒಂದು ಚಟ್ನಿ ರೆಡಿ ಆಗ್ತದೆ, ದಿಢೀರಾಗಿ ಮಾಡ್ಕೋಬಹುದು. ಮತ್ತು ಆಫೀಸ್ಗೆ ಹೋಗೋರಿಗೆ, ಸಾಲಿಗೆ ಹೋಗೋರಿಗೆ ಇದೆಲ್ಲ ಚಟ್ನಿ ಪುಡಿ ಹಿಂಗೆ ಮಾಡಿ ಇಟ್ಕೊಂಡ್ರೆ ಮತ್ತು ಚಟ್ನಿ ಪುಡಿ ತುಪ್ಪ ಹಾಕಿನೂ ದೋಸೆ, ಇಡ್ಲಿ ಎಲ್ಲದಕ್ಕೂ ಕೊಡ್ಬೋದು, ಚಪಾತಿ ಕೊಡ್ಬೋದು. ಹಿಂಗಾಗಿ ಇದನ್ನ ಸ್ವಲ್ಪ ಜಾಸ್ತಿ ಮಾಡಿ ನೀವು ಫ್ರಿಜ್ನಾಗ ಇಟ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಹೊರಗೆ ತಕೊಂಡು ಇದನ್ನ ಯೂಸ್ ಮಾಡ್ಕೋಬಹುದು. ಇದು ಮೆಂತೆ ಹಿಟ್ಟು, ಇದು ಮಸಾಲೆ ಪುಡಿ ಅದ, ಇದೇನದ ಶೇಂಗಾ ಪುಡಿ ಅದ, ಹುರಿದ ಶೇಂಗಾ ಪುಡಿ, ಮತ್ತು ಇದು ಗುರೋಳ್ ಪುಡಿ ಅದ, ಇದೇನದ ಪುಟಾಣಿ ಪುಡಿ ಅದ, ಇದು ಸಾರಿನ ಪುಡಿ ಅದ. ಇವಿಷ್ಟು ಪುಡಿಗಳನ್ನ ನಾವು ಒಂದು ತಿಂಗಳ ದೀಡ್ ತಿಂಗಳಿಗೆ ಮಾಡ ಅಷ್ಟು ಎಷ್ಟು ಬೇಕು ನಿಮಗೆ ಕ್ವಾಂಟಿಟಿ ಗೊತ್ತಾಗ್ತದೆ. ಮಾಡಿ ಇಟ್ಕೊಂಡ್ರಿ ಅಂದ್ರೆ ನಿಮಗೆ ನಡುವ ಗೌರಿ ಕುಡಿಸಿದಾಗ ಏನು ಹುರಿಲಿಕ್ಕೆ ಬರ್ತಿರಂಗಿಲ್ಲ. ಅವಾಗ ಇವೆಲ್ಲ ಏನದ ಅಗದಿ ದಿಢೀರ್ ಅಂತ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೊಳಿಕ್ಕೆ ಚಲೋ ಆಗ್ತದೆ. ಇವನ್ನೆಲ್ಲ ಪುಡಿ ನೋಡ್ರಿ. ಇದು ನೋಡ್ರಿ ಬೆಲ್ಲ. ಬೆಲ್ಲ ಏನದ ನಮ್ಗೆ ಹಬ್ಬದೊಳಗೆ ಎಲ್ಲದಕ್ಕೂ ಬೇಕಾಗ್ತದೆ. ಅಡಿಗೆ ಸ್ವೀಟ್ ಮಾಡೋದಿದ್ದ ಇರ್ತದೆ. ಮತ್ತು ಮುಖ್ಯ ಅಂದ್ರೆ ಪಂಚಮಿಗೆ ಏನದ ನಾವು ಉಂಡಿ ಮಾಡ್ಬೇಕಾಗ್ತದೆ. ಈ ಬೆಲ್ಲ ಏನದ ಹಿಂಗೆ ಜಜ್ಜಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಅಗದಿ ಸರಳ ಆಗ್ತದೆ. ಎಲ್ಲದಕ್ಕೂ ನಾವು ಹಾಕೋಬಹುದು. ಪಾಯಸ ಮಾಡೋದಿರ್ತದೆ, ಉಂಡಿ ಮಾಡೋದಿರ್ತದೆ, ಹೋಳ್ಗೆ, ಕಡುಬು, ಹಿಂಗೇನು ಸ್ವೀಟ್ ಇರ್ತದೆ ಎಲ್ಲದಕ್ಕೂ ಈಸಿಯಾಗಿ ನಾವು ಈಗ ಹಿಂಗೆ ಬೆಲ್ಲ ಪುಡಿ ಮಾಡಿ ಇಟ್ಕೊಂಡ್ರೆ ಮಾಡ್ಬೋದು. ನಿಮ್ಗೆ ಇನ್ನೂ ಪುಡಿ ಬೇಕು ಅಂದ್ರೆ ನಾ ತೋರಿಸ್ಲಿಕ್ಕತ್ತೀನಿ. ಇಷ್ಟು ಜಜ್ಜಿ ಇಟ್ಕೊಂಡ್ರೆ ಸಾಕಾಗ್ತದೆ. ಮತ್ತು ಇದನ್ನ ಏನದ ಸ್ವಲ್ಪ ಮಿಕ್ಸರ್ಗೆ ಹಾಕಿ ಇಟ್ಕೊಂಡ್ರೆ ನಿಮ್ಗೆ ಇನ್ನೂ ಪೌಡ್ರ್ ಆಗ್ತದೆ. ಅದು ಹೆಂಗೆ ಅಂಬೋದನ್ನು ನೋಡೋಣ ಈಗ. ಇದು ಒಂದು ಮಿಕ್ಸರ್ ಜಾರ್ ತೊಗೊಂಡು ನಾನು. ಈಗ ಇದಕ್ಕೇನದ ನಾವೇನು ಕುಟ್ಟಿಟ್ಕೊಂಡಿರ್ತೀವಲ್ಲ, ಇದು ಎಷ್ಟೇ ಕುಟ್ಟಿದ್ರು ಒಂದು ಸ್ವಲ್ಪ ಹಳಗ್ ಬಂದೇ ಬರ್ತದೆ ನಿಮಗೆ. ನಿಮ್ಗೆ ಇನ್ನೂ ಪೂರ್ಣ ಪುಡಿ ಬೇಕಂದ್ರೆ ಹಿಂಗೇನದ ಮಿಕ್ಸರ್ ಜಾರ್ನೊಳಗೆ ಹಾಕೊಂಡು ನಾವು ಒಂದು ರೌಂಡ್ ಗರ್ ಅನ್ಸ್ಕೊಂಡ್ವಿ ಅಂದ್ರೆ ಅಗ್ದಿ ಪುಡಿಯಾಗಿ ಬರ್ತದೆ ನಿಮಗೆ ಬೆಲ್ಲ. ನೋಡ್ರಿ, ಬೆಲ್ಲ ಹಿಂಗೆ ಮಿಕ್ಸರ್ಗೆ ಹಾಕೊಂಡು ಪುಡಿ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಅಗ್ದಿ ಸರಳ ಆಗ್ತದೆ. ಮತ್ತು ಇದನ್ನ ಚಹಾ ಮಾಡ್ಕೋಬೋದು ನೀವು, ಉಂಡಿಗೆ ಹಾಕೋಬೋದು, ಪಾಕನು ಜಲ್ದಿ ಆಗ್ತದೆ. ಇದು ಎಲ್ಲದಕ್ಕೂ ಬರ್ತದೆ ನಿಮ್ಗೆ. ಹಿಂಗೆ ಪುಡಿ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಆಗ್ತದೆ. ಜಜ್ಜಿನೂ ಇಟ್ಕೋಬೋದು, ಕಲ್ಲಿಂದ ಹಿಂಗೆ ಜಜ್ಜಿ ಇಟ್ಕೊಂಡ್ರೆ ಹಳಕ್ ಹಳಕ್ ಆಗ್ತದೆ. ಹಿಂಗೆ ಮಿಕ್ಸರ್ ಒಂದು ರೌಂಡ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಗೆ ಭಾಳ ಚಲೋ ಆಗ್ತದೆ ನೋಡ್ರಿ, ಎಷ್ಟು ಸಣ್ಣಾಗಿ ಬರ್ತದೆ ಬೆಲ್ಲ. ಇದೇನದ ನಾವು ಏನಿದು ಪುಡಿಗಳೆಲ್ಲ ಮಾಡಿವಲ್ಲ, ಹಿಂಗೇನದ ಗ್ಲಾಸಿನ ಬಾಟ್ಲಿ ಅಥವಾ ಸ್ಟೀಲಿನ ಡಬ್ಬ, ಇಲ್ಲಾಂದ್ರೆ ಪ್ಲಾಸ್ಟಿಕ್ ಡಬ್ಬಿ ಒಳಗೂ ನೀವೇನಾದ್ರು ಸ್ವಚ್ಛ ತೊಳೆದು ಒಣಗಿಸ್ಕೋಬೇಕು. ಇವ್ನ ಬಿಸಿಲೊಳಗಿಟ್ಟು ಒಣಗಿಸ್ಕೊಂಡು ಇವಕ್ಕೆಲ್ಲ ಪೌಡ್ರ್ ಹಾಕಿಟ್ಕೊಂಡ್ರಿ ಅಂದ್ರೆ ನಿಮ್ಗೆ ಹಬ್ಬ ಆಗೋವರೆಗೂ, ಅಂದ್ರೆ ಗಣೇಶ ಚೌತಿ, ಅಷ್ಟಮಿ ಆಗೋವರೆಗೂ ಎಲ್ಲವೂ ಫ್ರೆಶ್ ಆಗೇ ಇರ್ತಾವ. ನೀವು ಆರಾಮ್ ಏನದ ಅಡಿಗೆಯೊಳಗೆ ಯೂಸ್ ಮಾಡ್ಕೋಬಹುದು ಇವನ್ನೆಲ್ಲ. ನೋಡಿರಲ್ಲ ಶ್ರಾವಣ ಮಾಸದ ತಯಾರಿನ ಟಿಪ್ಸ್ ಸಮೇತ ಕೆಲವೊಂದು ಸಲಹೆಗಳನ್ನ ನಿಮಗೆ ಕೊಟ್ಟಿನಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಾಗೋಣಂತ. ಶ್ರೀರಾಮ ಸಮರ್ಥ.